ದಕ್ಷಿಣ ಕನ್ನಡ ಜಿಲ್ಲೆಯ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಅವರು ಏನು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ಬಹಳ ಬೇಜವಾಬ್ದಾರಿಯಿಂದ ಮಾತಾಡುವುದನ್ನು ಅವರು ಅಭ್ಯಾಸ ಮಾಡಿಕೊಂಡಿದ್ದಾರೆ. ಆ ಜಿಲ್ಲೆಯಲ್ಲಿ ಇದ್ಕೊಂಡು ಆ ಜಿಲ್ಲಾ ಮಂತ್ರಿಗಳಾಗಿ ಯಾವ ರೀತಿ ಕಾರ್ಯಾಚರಣೆ ಮಾಡಬೇಕು, ಯಾವ ರೀತಿ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋದು ಅವರಿಗೆ ಗೊತ್ತಿಲ್ಲ. ಬೆಂಗಳೂರಲ್ಲಿ ಕೂತ್ಕೊಂಡು ರಿಮೋಟ್ ಕಂಟ್ರೋಲ್ ಮೂಲಕ ಜಿಲ್ಲೆನ ನಡೆಸುವ ಪ್ರಯತ್ನ ಮಾಡ್ತಿರುವಂಥ ಒಬ್ಬ ಮಂತ್ರಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಸಾವುಗಳನ್ನು ನೋವುಗಳನ್ನು ನಾವು ನೋಡಿದರೆ ಆಗ್ತಾ ಇದ್ರೆ ಅದಕ್ಕೆ ಕಾರಣ ಕಾಂಗ್ರೆಸ್ ಮತ್ತು ಅದರ ತುಷ್ಟೀಕರಣ ರಾಜಕೀಯ. ಮೊದಲಿಂದ ಸಹ ಡೇ ಒನ್ನಿಂದ ಅವರು ರಾಜಕೀಯದಲ್ಲಿ ತುಷ್ಟೀಕರಣ ನೀತಿಯನ್ನ ಮಾಡ್ತಾ ಬಂದು ಜಿಹಾದಿ ಶಕ್ತಿಗಳಿಗೆ ಪ್ರೇರಣೆ ಕೊಡುವಂಥ ವಿಷಯಗಳನ್ನ ಮಾಡ್ತಾ ಬಂದು ಜಿಹಾದಿ ಶಕ್ತಿಗಳಿಗೆ ಧೈರ್ಯ ತುಂಬಿಸುವಂಥ ಕೆಲಸ ಸಹ ಈ ಕಾಂಗ್ರೆಸ್ನ ನಾಯಕರುಗಳು ಸಿದ್ದರಾಮಯ್ಯನವರಿಂದ ಹಿಡಿದು ದಿನೇಶ್ ಗುಂಡೂರಾವ್ ಅವರಿಗೆ ಡಿ ಕೆ ಶಿವಕುಮಾರನ್ನ ಸೇರಿಸ್ಕೊಂಡು ಎಲ್ಲ ಕಡೆ ನಾವು ನಿಮ್ಮೊಂದಿಗಿದ್ದೇವೆ, ನೀವು ನಾವು ಬ್ರದರ್ಸು, ನೀವು ಏನು ಮಾಡಿದ್ರು ನಡೀತದೆ ಅನ್ನುವಂಥ ಮಾತನ್ನು ಹೇಳ್ತಾ ಹೇಳ್ತಾ ದೀಪಕ್ ರಾವ್ ಆದಿಯಾಗಿ ಪ್ರಶಾಂತ್ ಪೂಜಾರಿ ಇರ್ಬೋದು, ಮಡಿವಾಲ್ ಇರ್ಬೋದು, ಪ್ರವೀಣ್ ನೆಟ್ಟಾರ್ ಇರ್ಬೋದು, ಸುಹಾಸ್ ಶೆಟ್ಟಿ ಇರ್ಬೋದು, ಈ ರೀತಿಯ ಎಲ್ಲ ಕೊಲೆಗಳಿಗೆ ಸಹ ಕಾರಣ ದಿನೇಶ್ ಗುಂಡೂರಾವ್ ಮತ್ತು ಅವರ ಕಾಂಗ್ರೆಸ್ ಪಕ್ಷ ಮಾಡುತ್ತಿರುವಂಥ ತುಷ್ಟೀಕರಣ ರಾಜಕೀಯ. ಅದನ್ನು ಬಿಟ್ಟು ಬೇರೆ ಯಾವುದೇ ರಾಜಕಾರಣ ಸಹ ರಾಜಕೀಯ ಸಹ ಯಾರು ಸಹ ಮಾಡ್ತಾ ಇಲ್ಲ. ಬೇಜವಾಬ್ದಾರಿಯಿಂದ ಆರ್ ಎಸ್ ಬಿಜೆಪಿ ಇದಕ್ಕೆ ಕಾರಣ ಅಂತ ಹೇಳೋದಾದ್ರೆ, ಅವರು ಒಮ್ಮೆ ತಾವು ಮಾಡುತ್ತಿರುವಂಥ ಕೆಲಸಗಳನ್ನ, ನಾವು ಹೇಳುತ್ತಿರುವಂಥ ಸ್ಟೇಟ್ಮೆಂಟ್ಗಳನ್ನ ಒಂದು ಒಂದೊಮ್ಮೆ ಆ ಪರಾಮರ್ಶಿಸಿ ನೋಡಿದ್ರೆ ಬಹುಶಃ ಖಂಡಿತ ಅವರಿಗೆ ಸತ್ಯ ಅರ್ಥ ಆಗ್ಬೋದು.
ಈಗ ಅಬ್ದುಲ್ ರೆಹಮಾನ್ ಕೊಲೆಯನ್ನ ಖಂಡಿಸಿ ಗೃಹ ಸಚಿವರು ಸರ್ಕಾರ ಸರಿಯಾಗಿ ಸ್ಪಂದಿಸಿಲ್ಲ ಅಂದ್ರೆ ಕಾಂಗ್ರೆಸ್ ಮುಖಂಡರೆಲ್ಲ ಅವರ ಹುದ್ದೆಗಳಿಗೆ ರಾಜೀನಾಮೆ ಕೊಡ್ತಾರೆ ಕೊಡ್ತಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ.
ನೋಡಿ, ಅದು ಅವರ ಪಾರ್ಟಿ ಒಳಗಿನ ಒಂದು ವ್ಯವಸ್ಥೆ. ಕಾಂಗ್ರೆಸ್ ನಾಯಕರು ರಾಜೀನಾಮೆ ಕೊಡ್ತಾರಾ ಇಲ್ವಾ, ಅಥವಾ ಲಾಸ್ಟ್ ಟೈಮು ಸುಹಾಸ್ ಶೆಟ್ಟಿಯ ಕೊಲೆ ಆದಂಥ ಸಂದರ್ಭದಲ್ಲಿ ಗೃಹ ಮಂತ್ರಿಗಳಾಗ್ಲಿ ಜಿಲ್ಲಾ ಮಂತ್ರಿಗಳಾಗ್ಲಿ ಸುಹಾಸ್ ಶೆಟ್ಟಿಯ ಮನೆಯವರು ಎಲ್ಲವರು ಕಾಂಗ್ರೆಸ್ನ ಕಾರ್ಯಕರ್ತರು ಇದ್ರೂ ಸಹ ಅವ್ರ ಮನೆಗೆ ಹೋಗ್ಬಾರ್ದು ಅನ್ನುವಂಥ ಧಮಕಿಯನ್ನ ಇದೇ ನಾಯಕರು, ಕಾಂಗ್ರೆಸ್ನ ಮುಸ್ಲಿಂ ನಾಯಕರು ಇಟ್ಟ ಕಾರಣಕ್ಕಾಗಿ ಇವರ ತುಷ್ಟೀಕರಣ ನೀತಿಯನ್ನ ತೋರಿಸ್ತಾ ತೋರಿಸ್ತಾ ಅವ್ರ ಮನೆಗೆ ಭೇಟಿಯನ್ನ ನೀಡಿರಲಿಲ್ಲ. ಅದರ ಮುಂದುವರೆದ ಭಾಗವಾಗಿ ನೀವು ನಾವು ಹೇಳ್ದಕ್ಕೆ ಕೇಳಬೇಕು, ಇಲ್ಲದಿದ್ದರೆ ನಾವು ನಿಮ್ಮೊಂದಿಗೆ ಇಲ್ಲ ಅನ್ನುವಂಥ ಟೆಕ್ನಿಕ್ ಅನ್ನ ಬಹುಶಃ ಮುಸ್ಲಿಂನ ಕಾಂಗ್ರೆಸ್ನ ಕಾಂಗ್ರೆಸ್ನಲ್ಲಿರುವಂಥ ಮುಸ್ಲಿಂ ನಾಯಕರು ಮಾಡ್ತಿರ್ಬೋದು.
ಶರಣ್ ಪಂಪ್ವೆಲ್ ಅವರನ್ನು ನಿನ್ನೆ ಬಂಧನ ಮಾಡಿದ್ರು ಕೊಲೆಯಾದ ತಕ್ಷಣಕ್ಕೆ.
ಶರಣ್ ಪಂಪೇಲ ಆಗಲಿ, ಭುಜಂಗ ಕುಲಾಲ್ ಅವರಾಗ್ಲಿ, ಮೆಂಡನ್ ಅವರಾಗ್ಲಿ ಅಥವಾ ಶ್ರೀಕಾಂತ್ ಶೆಟ್ಟಿ ಅವರಾಗ್ಲಿ, ಅವ್ರ ಮೇಲೆ ಇವರು ಪ್ರಚೋದನಕಾರಿ ಭಾಷಣ ಇರ್ಬೋದು, ಬಂದ್ಗೆ ಕರೆ ನೀಡಿದ ಭಾಷಣದ ಬಗ್ಗೆ ಕೇಸ್ಗಳನ್ನು ಹಾಕಿದ್ದಾರೆ. ಆ ಕೇಸ್ಗಳಿಗೆ ಈ ಮರ್ಡರ್ ಆದ ತಕ್ಷಣ, ಈ ಕೊಲೆ ಆದ ತಕ್ಷಣ ಇವರನ್ನೆಲ್ಲ ಅರೆಸ್ಟ್ ಮಾಡುವಂಥ ಒಂದು ವ್ಯವಸ್ಥೆ ಸರ್ಕಾರ ಮಾಡಿದೆ. ಆದರೆ ಏಳು ವರ್ಷಗಳಿಂದ ಜಾಸ್ತಿ ಕನ್ವಿಕ್ಷನ್ ಆದರೆ ಏಳು ವರ್ಷ ಜಾಸ್ತಿ ಯಾರಿಗೆ ಪ್ರಿಸನ್ ಇಂಪ್ರಿಸನ್ಮೆಂಟ್ ಆಗುದಿಲ್ವೋ ಆ ರೀತಿ ಕೇಸ್ಗಳಿಗೆ ಅರೆಸ್ಟ್ ಮಾಡುವಂಥ ವ್ಯವಸ್ಥೆ ಇರುವುದಿಲ್ಲ ಸರ್ಕಾರದಲ್ಲಿ. ನೀವು ನೋಟಿಸ್ ಕೊಡಬೇಕಾಗ್ತದೆ. ಹಾಗಾಗಿ ಕೋರ್ಟ್ನಲ್ಲಿ ಅವರಿಗೆ ಇಮಿಡಿಯೇಟ್ ಆಗಿ ಮತ್ತು ಜಡ್ಜ್ನವರ ಮನೆಗೆ ಹೋದಾಗ ಅವರಿಗೆ ಬೇಲ್ ಸಿಕ್ಕಿದೆ. ನ್ಯಾಯಯುತವಾಗಿ ಅವರು ಅವರ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಕೇಸ್ಗಳನ್ನು ನೋಡ್ತಾರೆ.
ಕಮಲ್ ಹಾಸನ್ ಹೇಳಿಕೆ ಅಂದ್ರೆ ಶಿವರಾಜ್ ಕುಮಾರ್ ಅವರ ವೇದಿಕೆಯಲ್ಲಿ ಕನ್ನಡವನ್ನ ನಿಂದನೆ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ.
ನೋಡಿ, ಈ ತಮಿಳ್ನಾಡಿನ ರಾಜಕೀಯ ನಾಯಕರು, ಈಗ ಕಮಲ್ ಹಾಸನ್ ಒಬ್ಬರು ಆರ್ಟಿಸ್ಟ್ ಮಾತ್ರ ಅಲ್ಲ, ಒಬ್ಬರು ರಾಜಕೀಯ ನಾಯಕರು. ಅವರು ಎಲ್ಲರೂ ಸಹ ತಮಿಳ್ನಾಡಿನ ಡಿ ಎಂ ಕೆ ಅವರ ಪಾರ್ಟಿಯವರಂತ ಇರ್ಬೋದು, ಇವರು ಇರ್ಬೋದು. ಅವರು ಹಿಂದೂಗಳನ್ನ ತೆಗಳಿದ್ರೆ ಇವರೆಲ್ಲೋ ಒಂದ್ ಕಡೆ ಒನ್ ಅಪ್ಮ್ಯಾನ್ಶಿಪ್ ಮಾಡ್ಲಿಕ್ಕಾಗಿ ತಮಿಳರನ್ನ ಅವರ ವೋಟ್ ಬ್ಯಾಂಕಿಗಾಗಿ ಇವರು ತಮಿಳು ಕನ್ನಡದಿಂದ ಬಂದಿದೆ, ಆ ತಮಿಳು ಕನ್ನಡ ತಮಿಳಿಂದ ಹುಟ್ಟಿದ್ದು ಅನ್ನುವಂಥ ಮಾತುಗಳನ್ನ ಆಡ್ತಾ ಎಲ್ಲೋ ಒಂದ್ ಕಡೆ ಕನ್ನಡಿಗರನ್ನ ಆ ಹೀಯಾಳಿಸುವ ಪ್ರಯತ್ನ ಸಹ ಈ ವ್ಯಕ್ತಿ ಮಾಡಿದ್ದಾರೆ. ಇದು ಅವರು ರಾಜಕೀಯ ವ್ಯಕ್ತಿತ್ವದ ಒಂದು ಭಾಗ ಅಂತ ನಮ್ಗೆ ಸಹ ಆಲೋಚನೆಗೆ ಬರ್ತಾ ಇದೆ. ನಾವು ಅದನ್ನ ಸ್ವತಃ ಸ್ವಲ್ಪ ಸಹ ಒಪ್ಪುವುದಿಲ್ಲ. This is not the way. ಅವ್ರು ಹಾಗೆ ಮಾತಾಡಬಾರ್ದಿತ್ತು. ಆ ರೀತಿಯ ಮಾತುಗಳನ್ನು ಹೇಳಿ ಅಷ್ಟು ದೊಡ್ಡ ಆರ್ಟಿಸ್ಟ್ ಅಂತ ಪ್ರಶಸ್ತಿ ಸಿಕ್ಕಿದಂಥ ಆರ್ಟಿಸ್ಟು ಆ ರೀತಿ ಮಾತಾಡಬಾರ್ದು ಅವರು. ಒಂದು ಭಾಷೆ ಮತ್ತೊಂದು ಭಾಷೆ, ಒಂದು ರಾಜ್ಯ ಮತ್ತೊಂದು ರಾಜ್ಯ ನಡುವೆ ಬೆಂಕಿ ಹಚ್ಚುವಂಥ ಕೆಲಸ ಈ ರಾಜಕೀಯ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ.